Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನವೆಂಬರ್ 15ರಂದು ಶಿರಹಟ್ಟಿ ಪಟ್ಟಣದ ಡಾಕ್ಟರ್ BR Ambedkar ನಗರದ ಶ್ರೀ ಮರಿಯಮ್ಮ ಹಾಗೂ ಸ್ವಾರಮ್ಮ ದೇವಿ ಅಗ್ನಿ ಮಹೋತ್ಸವ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ನಗರದ ಆರಾಧ್ಯ ದೇವಿಯರಾದ ಶ್ರೀ ಮರಿಯಮ್ಮ ದೇವಿ ಹಾಗೂ ಶ್ರೀ ಸ್ವಾರಮ್ಮ ದೇವಿಗಳ 70ನೇ ವರ್ಷದ ಅಗ್ನಿ ಮಹೋತ್ಸವ ಕಾರ್ಯಕ್ರಮ ಇದೇ ದಿನಾಂಕ 15ರಂದು ಶಿರಹಟ್ಟಿ ಪಟ್ಟಣದ ಸಕಲ ಭಕ್ತಾದಿಗಳ ಸಮ್ಮುಖದಲ್ಲಿ ಅತ್ಯಂತ ಭಕ್ತಿ ಭಾವ ಹಾಗೂ ಭಕ್ತಿ ಪರಾಕಾಷ್ಠೆಗಳ ಮಧ್ಯೆ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿದೆ. ತನ್ನಿಮಿತ್ತ ಶಿರಹಟ್ಟಿ ಪಟ್ಟಣದ ಬಸವೇಶ್ವರ ವೃತ್ತದಿಂದ ನೆಹರು ವೃತ್ತ, ಅಂಬೇಡ್ಕರ್ ವೃತ್ತ, ಶ್ರೀ ಮರಿಯಮ್ಮ ದೇವಿ ಹಾಗೂ ಸ್ವಾರಮ್ಮ ದೇವಿಯರ ದೇವಸ್ಥಾನ ಸೇರಿದಂತೆ ಪ್ರಮುಖ ಬೀದಿಗಳನ್ನು ಜಗಜಗಮಿಸುವ ದೀಪಾಲಂಕಾರಗಳಿಂದ ಶೃಂಗರಿಸಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಿರುಪಯುಕ್ತ ವಸ್ತುಗಳಾದ ಚಹಾ ಕಪ್ನಿಂದ ಹಾಗೂ ವಿವಿಧ ವಸ್ತುಗಳಿಂದ ಶಿರಹಟ್ಟಿ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರಾದ ಉಡ್ಚಪ್ಪ ನೀಲಣ್ಣವರ ತಮ್ಮ ಕೈ ಚಳಕದಿಂದ ಅತ್ಯಂತ ಸುಂದರವಾದ ಚಿತ್ರಕಲೆ, ವಿವಿಧ ಚಿತ್ರಗಳನ್ನು ಪ್ರದರ್ಶಿಸಿದ್ದು ಈ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದೆ. ಅದೇ ರೀತಿ ಶ್ರೀ ಮರಿಯಮ್ಮ ಹಾಗೂ ಸ್ವಾರಮ್ಮ ತಾಯಂದಿರ ಅಗ್ನಿ ಮಹೋತ್ಸವ ಕಾರ್ಯಕ್ರಮದ ನಿಮಿತ್ತ ಇಂದು 14-11-2024ರ ಗುರುವಾರದಂದು ಸಾಯಂಕಾಲ ಶ್ರೀ ಅಲ್ಲಿಕೆರೆ ಬಸವೇಶ್ವರ ಸಂಘದ ವತಿಯಿಂದ ಜೋಗತಿ ನೃತ್ಯ, ಜಾನಪದ ನೃತ್ಯ ಹಾಗೂ ತತ್ವಪದ ಕಾರ್ಯಕ್ರಮ ಮತ್ತು ನಾಳೆ 15-11-2024ರಂದು ಅಗ್ನಿ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತಿದೆ. ಆದ ಕಾರಣ ಇಂದು ಹಾಗೂ ನಾಳೆ ನಡೆಯುವ ಜಗನ್ಮಾತೆಯರ ಅಗ್ನಿ ಮಹೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಅಗ್ನಿ ಮಹೋತ್ಸವ ಹಾಗೂ ಸೇವಾ ಸಮಿತಿಯ ಸರ್ವ ಪದಾಧಿಕಾರಿಗಳು, ಓಣಿಯ ಗುರು ಹಿರಿಯರು, ಯುವಕರು ವಿನಂತಿಸಿದ್ದಾರೆ.